ಜೈ ಶ್ರೀರಾಮ್ ಎಲ್ಲರಿಗೂ. ಗೋ ಕೈಲಾಸ ಶ್ರೀ ಕ್ಷೇತ್ರ ಯಡೂರು. ಇದು ಯಡೂರದಲ್ಲಿ ಇರ್ತಕ್ಕಂಥ ಗೋಶಾಲೆ ಇದು. ನಾವು ಅಚಾನಕ್ಕಾಗಿ ಹೋಗಿದ್ದೀವಿ, ಅಲ್ಲಿ ನಿಮಗೆಲ್ಲ ತೋರಿಸ್ಬೇಕಂತೇಳಿ ಒಂದು ವಿಡಿಯೋ ಕ್ಲಿಪ್ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ. ಎಷ್ಟು ಸೂಪರ್ ಆಗಿದ್ದಾವೆ ಆಕಳುಗಳು ನೋಡಿ. ನಿಮ್ಮ ಮನೆಯಲ್ಲಿ ಯಾವ್ಯಾವ ಆಕಳಿದ್ದಾವೆ ಕಾಮೆಂಟ್ ಮಾಡಿರಿ. ಇವು ಹೆಂಗಿದ್ದಾವೆ, ಯಾವ್ಯಾವ ಜಾತಿ ಇದ್ದಾವೆ ನೋಡಿ. ಎಲ್ಲ ಜಾತಿಯೂ ಆಕಳುಗಳು ಇದ್ದಾವೆ ನೋಡಿ. ನೋಡಿ ಎಷ್ಟು ಸೂಪರ್ ಆಗಿದ್ದಾವೆ ನೋಡಿ. ನೋಡಿ ಎಷ್ಟು ದಷ್ಟಪುಟ್ಟವಾಗಿದ್ದಾವೆ. ನಿಮ್ಮ ಮನೆಯಲ್ಲಿ ಯಾವ್ಯಾವ ಆಕಳಿದ್ದಾವೆ, ಯಾವ ಇದ್ದಾವೆ ನೋಡಿ ಕಾಮೆಂಟ್ ಮಾಡಿ. ಈಗ ಒಳಗೆ ಹೋಗ್ತಾ ಇದ್ದೀವಿ ನೋಡಿ ಹೆಂಗಿದೆ ಆಕಳು, ಸೂಪರ್ ಆಗಿದ್ದಾವೆ ನೋಡಿ. ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ. ಯಾವ್ಯಾವ ಆಕಳ ಬಗ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಸುಮ್ಮನೆ ಒಂದು ಸೆಕೆಂಡ್ ನೋಡೋದು ಸೂಪರ್ ಅಂತೇಳಿ ವಿಡಿಯೋ ಕಾಮೆಂಟ್ ಮಾಡಬೇಡಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಅದು ಒಂದು 10 ಮಂದಿ ಸುಮ್ಮನೆ ಕಾಮೆಂಟ್ ಹಾಕೋದು, ಒಂದು ಇಬ್ಬರು ಮೂರು ಮಂದಿ ಫುಲ್ ನೋಡೋದು ಹಂಗೆ ಇದಾಗಲ್ಲ. ಫುಲ್ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಿಮ್ಗೆ ಯಾವ್ಯಾವ ಆಕಳ ಬಗ್ಗೆ ಏನೇನು ಅನ್ನಿಸ್ತದ ಸುಮ್ಮನೆ ಒಂದು ಸ್ವಲ್ಪ ಒಂದು 2 ಸೆಕೆಂಡ್ ತೆಗೆದು ನೋಡಿದಂಗೆ ಮಾಡಿ ಸ್ಕಿಪ್ ಮಾಡಬೇಡ್ರಿ. ಸುಮ್ಮನೆ ನೋಡಬೇಡ್ರಿ. ಹಂಗಾದ್ರೆ ಫುಲ್ಲು ನೋಡೋದಾತರ ನಮ್ಮ ವಿಡಿಯೋ ನೋಡುತ್ತ ಬರ್ರಿ. ಯಾಕಂದ್ರೆ ಸುಮ್ಮನೆ ಒಂದೀಟು ವಿಡಿಯೋ ನೋಡಿ ಒಂದು 5 ಸೆಕೆಂಡು 6 ಸೆಕೆಂಡು ಸೂಪರ್ ಅಂತೇಳಿ ಕಾಮೆಂಟ್ ಹಾಕಬೇಡ್ರಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿರಿ, ಒಂದು ಇದು ಸಿಗ್ತದೆ, ನಿಮಗೂ ಹೆಲ್ಪ್ ಆಗ್ತದೆ, ನಮಗೂ ಹೆಲ್ಪ್ ಆಗ್ತದೆ ಫ್ರೆಂಡ್ಸ. ಯಾಕಂದ್ರೆ ಅರ್ಧಂಬರ್ಧ ನೋಡ್ರಿ ಏನು ಮಾಹಿತಿ ಸಿಗಲ್ಲ, ಸುಮ್ಮನೆ ಸೂಪರ್ ಸೂಪರ್ ಅನ್ನೋದು. ಯಾಕಂದರೆ ಫುಲ್ ವಿಡಿಯೋ ನೋಡಿರಿ. ನಿಮಗೆ ಒಳ್ಳೆಯದು ಅನಿಸ್ತಂದ್ರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮ್ಲಿಯವರಿಗೆ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿರಿ. ಯಾಕಂದ್ರೆ ಹಿಂದಿದ್ದವ್ರನ್ನ ನಾವಷ್ಟೇ ಅಲ್ಲ, ಈ ಬೆಳೆದವ್ರು ಬೆಳೆದು ಹೋಯ್ತು ಯೂಟ್ಯೂಬ್ದಲ್ಲಿ, YTಯಲ್ಲಿ. ಹಿಂದಿದ್ದವ್ರನ್ನ ಬೆಳೆಸ್ರಿ ಫ್ರೆಂಡ್ಸ. ನಮ್ಮನ್ನೇನು ಬೆಳೆಸ್ಬೇಡ ಅಂತ ಹೇಳ್ತಾ ಇಲ್ಲ, ಎಷ್ಟೋ ಜನರು ಇದ್ದಾರೆ ಪಾಪ.
ಎಲ್ಲರನ್ನೂ ಬೆಳೆಸ್ರಿ, ಎಲ್ಲರೂ ವಿಡಿಯೋ ನೋಡಿರಿ, ನಾವು ಎಲ್ಲ ವಿಡಿಯೋ ನೋಡ್ತೀವಿ. ಯಾಕಂದರೆ ಎಲ್ಲರೂ ನೋಡ್ರೇ ಅದು ವಿಡಿಯೋ ಓಡೋದು. ಒಬ್ರಿಗೊಬ್ಬರು ನೋಡಬೇಕು, ಒಬ್ರಿಗೊಬ್ರು ಹೆಲ್ಪ್ ಇರಬೇಕು. ನೋಡಿರಿ, ಈ ವಿಡಿಯೋ ಫುಲ್ ನೋಡಿರಿ. ನಿಮ್ಗೆ ಯಾವ ಆಕಳ ಬಗ್ಗೆ ಏನೇನು ಅನಿಸ್ತದ ಕಾಮೆಂಟ್ ಮಾಡಿರಿ. ಸುಮ್ಮನೆ ಸೂಪರ್ ಸೂಪರ್ ಅಂತ ಹಾಕಬೇಡ್ರಿ, ಒಂದು 2-3 ಸೆಕೆಂಡ್ ನೋಡಿ. ದಯವಿಟ್ಟು ನಾಗನೂರು ಹುಡುಗ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿರಿ, ನಾವು ಸಪೋರ್ಟ್ ಮಾಡ್ತೀವಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿರಿ, ನಿಮ್ಗೆ ಹೆಂಗೆ ಅನ್ನಿಸ್ತದ ಕಾಮೆಂಟ್ ಮಾಡಿರಿ. ದಯವಿಟ್ಟು ಏನಾರ ನಮ್ಮಿಂದ ತಪ್ಪಿದ್ರೆ ಕ್ಷಮಿಸ್ರಿ. ನೋಡಿರಿ, ಎಲ್ಲ ಜಾತಿಯು ಆಕಳಿದ್ದಾವೆ. ನಿಮ್ಮ ಮನೆಯಲ್ಲಿ ಯಾವ್ಯಾವ ಇದ್ದಾವೆ, ಯಾವ ನೋಡ್ರಿಕ್ಕಿಲ್ಲ ನೋಡಿರಿ, ಕಾಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ನಾಗನೂರು ಹುಡುಗ ಚಾನೆಲ್ನಿಂದ ಎಲ್ಲರಿಗೂ ತುಂಬ ಧನ್ಯವಾದ. ಸ್ಕಿಪ್ ಮಾಡದಲೇ ನೋಡಿರಿ, ಸೂಪರ್ತೆ ಕಾಮೆಂಟ್ ಹಾಕಬೇಡ್ರಿ. ಒಂದು ಸೆಕೆಂಡ್ ನೋಡಿ ಫುಲ್ ವಿಡಿಯೋ ನೋಡಿರಿ. ಯಾವ್ಯಾವ ಆಕಳ ನೋಡಿ ಏನು ಅನ್ನಿಸ್ತು ನಿಮ್ಗೆ ನೋಡಿ ಕಾಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ರೀ. ಜೈ ಶ್ರೀರಾಮ್.